ತುಲೆ Perfect ಮೆಜರ್ಮೆಂಟ್ನು ತೆರಿಪಾದ ಕೊರ್ದು ಒಂಜಿ ಬಾರಿ ರುಚಿತ ಒಂಜಿ Pathrodde ಮಲ್ದೆ ತುಲೆ. ಬಾರಿ ಟೇಸ್ಟ್ ಆತನ. ಇಲ್ಲದಾಗಲು ತಿಂದು ಮಾತಗುಲ ಪಂಡೇರು, ಮಸ್ತ್ ರುಚಿ ಆತನ, ಮಸ್ತ್ ಟೇಸ್ಟ್ ಆತನ ಪಂದು. ಇಂಚಿನ ರುಚಿಯಾಯಿನ ಒಂಜಿ Pathrodde ಮಲ್ಪೊಡ್ಡ ಎನ್ನ ವೀಡಿಯೋನು ಓರ್ಲ ಕಟ್ಟು ಮಲ್ಪಂದೆ ತೂಲೆ. ಕರೆಕ್ಟ್ ಅಳತೆ ಪಂತೆ ಯಾನ್, ಏತಿಗೆ ಏತು ಪಾಡೋಡು ಪನ್ಪಿನ ಪರ್ಫೆಕ್ಟ್ ಅಳತೆ ಉಂಡ. ಅಳತೆದ ಪ್ರಕಾರ ಮಲ್ಪುಲೆ. ಎಂಚಾತನ ಪಂದು ಎಂಕ್ ಕಮೆಂಟ್ಸ್ ತೆರಿಪಾಲೆ ಫ್ರೆಂಡ್ಸ್. Thank you. ಎಷ್ಟು ಚಂದ ಕುತ್ಕೊಂಡಿದೆ ನೋಡಿ Pathrodde. ತುಲೆ, ಏತು ಪೊರ್ಲು ತೋಜುಂಡು ತುಲೆ. ನಮಸ್ಕಾರ ಮಾತಗಲೆಗಳ ಆಟಿ ತಿಂಗಳದ ಎಡ್ಡೆಪ್ಪು. ಎಲ್ಲರಿಗೂ ಆಟಿ ತಿಂಗಳದ ಶುಭಾಶಯಗಳು. ಆಟಿ ತಿಂಗಳು ಬತ್ತಂದು ಪನ್ಕೇನ ತೇವು, ತುಜಂಕ್, ಪತ್ರೊಡೆ, ಗಟ್ಟಿ, ಪೆಲಕಾಯ್ದ ಗಟ್ಟಿ ಅಂಚ ಪೂರ ಮಲ್ಪುವೇರು. ಯಾನ್ಲ ಮಲ್ಪೆ ಪೆಲಕಾಯ್ದ ಗಟ್ಟಿ. ಈ ಸರ್ತಿ Pathrodde, ಪ್ರತಿ ಸರ್ತಿಲ Pathrodde ಮಲ್ಪ. ಈ ಸರ್ತಿ Pathrodde ಮಲ್ಪನಾಗ ಲೇಟ್ ಆಂಡ್. ಪನ್ನಾಗ ಇಂಕ್ ಪುಲ್ಲಿ ಅಲ್ಲ ಇತ್ತನ್ ಪುಲ್ಲಿದ ಡ್ಯೂಟಿ ಉಂಡು. ಇಂಕ್ ಇಂಕ್ ಒಂಜಿ ಪುಲ್ಲಿ ಇಲ್ಲ ಲೈಟಸ್ ಅದು ಉಂದೆನ್ ಪೂರ ಅಲ್ಲ ಎದುರುಡು ಮಲ್ಪರೆಗ ಆಪುಜಿ. ಬತ್ತದ ಪಿಜೆಂಕ್ ಇಜ್ಜಿಂಡ ಉಪದ್ರ ಕೊರ್ಪೋಲು. ಅಂಚ ಈ ಆಳ ಅಜ್ಜಿಲ್ಲ ಪೋತಲ್ಲ. ಅಂಚ ಪಂದು ಯಾನ್ Pathrodde ಮಲ್ತೊಂದುಲ್ಲೆ. ಎಂಕಲೆಲ್ಲ Pathrodde ಪಂಡ ಎನ್ನ ಕಣನಗ್ಲ ಎನ್ನ ಮರ್ಮಲೆಗ್ಲ ಮಸ್ತ್ ಇಷ್ಟ Pathrodde ಪನ್ನ. ಅಂಚ ಯಾನ್ Pathrodde ಮಲ್ಪೊಂದು Pathrodde ಮಲ್ಪ. ಯಾಪಲಕೇನು ಮಾಮಿ ಈ ಸರ್ತಿ Pathrodde ಮಲ್ಪುಜಾರ ಅಂದ್. ಬಾಲೆಂಡ ತಾಯಿಂಕ್ ಮಲ್ಪೆರೆ ಆಪುಜಿ ಪಂದ. ಅಂಚ ಇತ್ತೆ Pathrodde ಮಲ್ತೊಂದುಲ್ಲೆ. ಒಂದು ಇರೆ ತುಲೆ, ಪತ್ರೊಡೆದ ಇರೆ. ಒಂದು ಪತ್ರೊಡೆದ ಇರೆ ಕೆಲವು ಬಾಯಿಗಿರ್ಮುಂಡು. ಒಂದು ಪತ್ರೊಡೆದ ಇರೆ ಎಂಕಲ ಬದಿತ ಇಲ್ಲ ಪಿರಾವುದ ಇಲ್ಲದರಡ ಅಲ್ಪ ಯಾನ್ ಪ್ರತಿ ವರ್ಷ ಎಲ್ಲ ಕೊಣತದ ಯಾನ್ ಮಲ್ಪುವೆ. ಕೋಡೆ ಪಸೊಂಬತ್ತೆ, ಅಗುಲು ಇತ್ತುಜೆರ್. ಆಡಲ ಯಾನ್ ಪಸೊಂಬತ್ತೆ. ಯಾಪಲ್ ಕೇಂದ್ರ ಅಗುಲ Pathrodde ಈ ಸರಿ ಮಲ್ಪುಜರ Mamathakka, ಇರೆ ಉಂಡು ಬಂದು. ಅಗುಲು ಇತ್ತುಜೆರ್, ಆಂಡಲ ಯಾನ್ ಪಸೊಂದು ಬತ್ತೆ. ತೊಂದರೆ ಇಜ್ಜಿ. ಪನ್ನ ಎನ್ನ ನೇಬರ್ಸ್ ಮಸ್ತ್ ಎಡ್ಡೆ ಇಲ್ಲೇರು. ಎನ್ನ ನೆರೆ ಕರೆ ಪೂರ ಮಸ್ತ್ ಎಡ್ಡೆ. ಪನ್ನಗ ಬೇತೆ ಬೇತೆ ಧರ್ಮದಗ್ಲುಲ್ಲೇರು, ಬೇತೆ ಬೇತೆ ಜಾತಿದಗುಲ್ಲ ಪೂರ ಉಲ್ಲೇರು. ಆಂಡಲ ಮಸ್ತ್ ಪ್ರೀತಿ ಕೊರ್ಪೇರು, ಮಸ್ತ್ ರೆಸ್ಪೆಕ್ಟ್ ಕೊರ್ಪೇರು. ಒಂಜಿ ಭಾಗ್ಯನ ಪನಲ್ಲಿ ಒಂದು ಮಾತ ಕಡೆ ಎಲ್ಲ ಇಂಚಿನ ಒಂದು ತಿಕ್ಕುಜಿ. ಇಂಚಿನ ನೇಬರ್ಸ್, ಇಂಚಿನ ಒಂಜಿ ಸರೌಂಡಿಂಗ್ ಎಂಕಿತ್ತಿನ ಎನ್ನ ಮುಲ್ಪ ಇತ್ತಿನ ಸರೌಂಡಿಂಗ್ ಮಾತ ಕಡೆ ಇಟ್ಲ ತಿಕ್ಕುನು ಅಂತ ಕಷ್ಟನೇ ಈ ಸದ ಟೈಮ್ದ. ಅಂಡ ಎನ್ನ ನೆರೆ ಕರೆ ಪೂರಗುಲು ಮಸ್ತ್ ಆಸೆ ಅಲ್ಪೇರು, ಮಸ್ತ್ ರೆಸ್ಪೆಕ್ಟ್ ಕೊರ್ಪೇರು. ಅಂಚ ಯಾನಾಗಲ್ದ ಪನಂದೆ ಪಸ ಇದೆ. ಇತ್ತಾಗಲ್ಲ Pathrodde ಕೊರ್ನ ಗೊತ್ತಾವು, ಹೌದು ಎಂಕಲ್ಲ ಇರತ್ತ Pathrodde ಬಂದು ತುಲೆ. ಇಸೆ Pathrodde ಪನ್ನಾಗ ಅವು ಮಲ್ಪುನ ಇರೆ ಪಸಾರ್ಪ ಇರೆ ಪತಾತಿ ಕೂಡ್ಲೆ ತುಲೆ ಆಯ್ತಾ ದಂಟನ್ ಗೆಪ್ಪುಡು. ಆಯ್ತಾ ದಂಟನ್ ಒಂದು ತುಲೆ ಇಂಚ ದಂಟು ಪುಡತೆ. ಒಂದು ದಂಟನ್ ಉಂದೆನ್ ಯಾನು ದಂಟನ್ ಎಂಚ ಗೆಪ್ಪೊಡು ಒಂದು ಪನ್ಪೆ. ಉಂದೆನ್ ಇಂಚ ಆಯ್ತಾ ಗಡೇನ್ ಕಟ್ ಮಲ್ಪೊಡು ತುಲೆ. ಇಂಚ ಕಡೆ ಕಟ್ ಮಲ್ಪೊಡು. ಅವೇಡ್ ಬೊಕ್ಕ ತುಲೆ ಉಂದೆನ್ ಇಂಚ ಪಸದು ನೆತ್ತ ದಂಟನ್ ಇಂಚ ಇಂಚ ಪಸದು ಒಂದು ದಡೇನ ಕಲೆ ಒಡು ತುಲೆ. ಇಂಚ ಈ ದಡೇನ ಇಂಚ ಕಲೆ ಒಡು. ತೆಲು ಮಲ್ತ ತುಲೆ. ಇಂಚ ದಡೇನ ಕಲೆ ಒಡು. ಅಡ್ ಬೊಕ್ಕ ಒಂದು ಸೈಡ್ ದಪ್ಪತ್ತಿನ ಮಾತ್ರ ಇಂಚ ಕಲೆವೊಡು. ತುಲೆ ಇಂಚ ದಡೆ ಇಂಚ ಕಲೆವೊಡು. ತುಲೆ ಇಂಚನೇನು ಕಲೆದು ಕಲೆದು ದೀತೆ. ಪನ್ನಗ ಮಾತ ಕಡೆಡ್ಲ ಆಟಿಕೂಟ ಪೂರ ಆಪುಂಡು. ಆಟಿಕೂಟ ಆವನಗ ಮಾತ ಇಲ್ಲದಗಲು ಆಟಿಕೂಟ ಮಸ್ತ್ ಕಡೆಟ್ ಆಪುಂಡು. ಎಂಕ್ ಕೆಲವು ಮಿಸ್ ಆಂಡ್ ಈ ಸರ್ತಿ. ಎಂಕ್ ಬಾಲೆತ್ತಿನ ಹಸ್ರದ ಬಾ ಪೋರೆಗಾಜಿ. ಅಂಚ ಕೆಲವರು ಮಲ್ತ್ ಪಸೊಂಪೋಪೇರು ಸಂಘ ಸಂಸ್ಥೆಗ್ ಪೋನಗ, ಕೆಲವರು ಮಲ್ಪಾದ ಪಸೊಂಪೋಪೇರು. ಅಂಡ ಇಸದ ಜೋಕುಲೆಗ್ ನೆತ್ತ ರುಚಿ ಗೊತ್ತುಜ್ಜಿ. ತೆನ ಕಣನಗ ಪೂರ ಒಂದು Pathrodde ಪನ್ನ ಮಸ್ತ್ ಇಷ್ಟ. They ಪನ್ನಾಗಲು ಊರುಡೆ ಶಾಲೆ ಪೋಂದಿತ್ತೇರು. ಅದಾಗ ಆಗಲ ಅಪ್ಪೆ ಆಗಲ ಅಮ್ಮ ಒಂದೇನು ಪೂರ ಮಲ್ತು ಕೊರೊಂದಿತ್ತೇರು. ಐಟಾಸ್ರ ಐತ ರುಚಿ ಜಾಸ್ತಿ. ಯಾಪ ಮಲ್ಪ ಯಾಪ ಮಲ್ಪ ಪನ್ಪೇರು. ಇತ್ತೆ ಪರ ಊರುಡು ದೂರ ದೂರ ಇತ್ತಿನಗುಲ್ಲ ಊರುಡು ಇತ್ತಿನ ರುಚಿ ತೂತಿನಗುಲು ಪರ ಊರುಡು ಅಮೇರಿಕಡು ನೈಜೀರಿಯಾಡು ಅಲ್ಪ ಮುಲ್ಪ ಇತ್ತಿನಗುಲ್ಲ ಮಿಸ್ ಮಲ್ತೊಂಬೇರು ಈ ಪತ್ರಡ್ಡೆ. ಆ ಪತ್ರಡ್ಡೆನು ಮಸ್ತ್ ಮಿಸ್ ಮಲ್ತು. ಪತ್ರಡ್ಡೆ ಅತ್ತು ಆಟಿದ ದುಂಬುದ ತಿಂಡಿನ ಮಾತ ಮಿಸ್ ಮಲ್ತೊಂಡೇರು. ಆಂಡ ಇಸದ ಜೋಕುಲು ಅಂಚತ್ ಶಾಲೆ ಕಲ್ಪರೆಗ್ ಪರ ಬೇತೆದ ಊರುಗು ಪೋಪೇರು, ಅದ ಹಾಸ್ಟೆಲ್ ಪೋಪೇರು, ಪಿದೈದ ತಿಂಡಿದೆ ರುಚಿ ಬಸದುಪ್ಪೇರು. ಅಗಲೆಗ್ ಈ ನೆತ್ತ ರುಚಿದೆ. ಇವನ್ ಎನ್ನ ಜೋಕುಲ್ಲ ಅಂಚೆನೆ. ಅಗಲೆಗ್ ಯಾನ್ ಮಲ್ಪೆ, ಯಾನ್ ಪ್ರತಿ ವರ್ಷ ಮಲ್ತೊಂದುಪ್ಪೆ. ಯಾನ್ ಪನ್ನ ಆಟಿ ಬಂದತ್ತು ಕೊರಲ್ ಕಟ್ಟುನೇಕ್ ಮಲ್ಪೆ. ಬೇತೆ ಟೈಮ್ ಪೂರ ಎನ್ನ ಕಣ ಇಷ್ಟ ಪಂದ್ ಯಾನ್ ಮಲ್ತೊಂದುಪ್ಪೆ. ಆಂಡಲ ಎನ್ನ ಜೋಕ್ಲೆಗ್ ಆತ ಇಷ್ಟ ಅತ್ತು. ಅಂಚ ಪೂರಗಲೆ ಆಂಡಲ ನಮ ಇಷ್ಟ ಇಜ್ಜಿ ಪನ್ನಾಣ ನಮ್ಮ ಮಲ್ಪುನ ಬುಡ್ರೆ ಬಲ್ಲಿ. ತುಲೆ ಯಾನ್ ಇನಿ ಮಲ್ತೊಂದುಲ್ಲೆ Pathrodde. ಐತೆ ಎನ್ನ ರಡ್ಡು ಜೋಕುಲ್ಲ ದೂರಲ್ಲೇರು. ಅಗಲೆ ಬಾರಿ ಖುಷಿ ಅವ. ಅಗಲೆ Pathrodde ಒಂಜಿ ಆಪುಜಿ ತಿನ್ನಗ. Pathrodde ತುಯ್ಯೆರಡು ಪತ್ರಡ್ಡೆದ ಇರೆಯಾನ್ ಉಲಮೆ ಪಸಾಪಿನ ತುಯ್ಯೆರಡ ಪ್ಯಾಕದ ಚಕ್ಕುಲಿ ಸಮೇತ ಕಿರ್ಮುಣುಂಪೆ ಎನ್ನ ಮಗೆ ಪನ್ನಗ ಪತ್ರಡ್ಡೆದ ಇರೆ ಉಲಮೆ ಬರ್ರೆಜ್ಜಿ ಕಿರ್ಮುಣು. ಆಕ್ಚುಲಿ ಒಂದು ಕಿರ್ಮುಜಿ ಬಾರಿ ಲಾಯ್ಕ್ ಆಪುಂಡು. ಆ ಮಲ್ಪುನ ರೀತಿಡ್ ಮಲ್ಪೊಡು. ಅಂಡಲ ಅಗಲೆಗ್ ಇಷ್ಟ ಅಜ್ಜಿ. ದುಂಬುದಗಲೆ ಒಂದು ಮಸ್ತ್ ಇಷ್ಟ. ತುಲೆ ಅಂಚ ಯಾನು Pathrodde ಜೀರ ಕೊಣತ್ತದ್ದು ಪೂರ ರೆಡಿ ಮಲ್ತೊಂದುಲ್ಲೆ. Pathrodde ಮಲ್ಪುವೆ. ಇತ್ತೆ ಮಸಾಲ ರೆಡಿ ಮಲ್ಪುಗ. ತುಲೆ ಒಂದು ಲೋಟೆ, ಈ ಲೋಟೆ ಒಂಜಿ ಪಾವುದ ಲೋಟೆ. ಈ ಲೋಟೆಡಿ ಯಾನ್ ರಡ್ಡು ಲೋಟೆ ಅರಿನ ದೀತೆ. ತುಲೆ ರಡ್ಡು ಲೋಟೆ ಅರಿನ ದೀತೆ. ಬೊಕ್ಕ ತುಲೆ ಈ ಚಮಚೋಡು ಯಾನ್ 4 ಚಮಚ ಕೊತ್ತಂಬರಿ ಪಾಡ್ದೆ. ಒಂಜಿ ಲೋಟೆಗ್ 2 ಚಮಚ ಕೊತ್ತಂಬರಿ. ಯಾನ್ ಈ ಚಮಚೋಡು 4 ಚಮಚ ಕೊತ್ತಂಬರಿ ಪಾಡ್ದೆ. ಕೊತ್ತಂಬರಿದ ಅರ್ಧ ಉರ್ದ ಬೇಳೆ. ಬೊಕ್ಕ ಒಂಜಿ ಲೋಟೆಗೆ ಆಜೆಡ್ದು ಎರ್ಮ ಮುಂಚಿ ಪಾಡೊಲಿ. ಖಾರ ಬೊಡ್ಡ ಎರ್ಮ ಪಾಡ್ಲೆ, ಖಾರ ಕಮ್ಮಿ ಬೊಡ್ಡ ಆಜಿ ಪಾಡ್ಲೆ. ಯಾನ್ ರಡ್ಡು ಲೋಟೆಗೆ ಒಟ್ಟುಗು 14 ಮುಂಚಿ ಪಾಡ್ದೆ. ರಡ್ಡು ಬೇರ್ ಸೊಪ್ಪು, ಒಂದು ತುಂಡು ಬೆಲ್ಲ. ತುಲೆ ತಾರೈ, ತಾರೈನಿ ಯಾನ್ ಮೂಲು ಪಿರೆದೀತೆ. ಒಂಜಿ ಲೋಟೆ ಅರಿಕ್ ಒಂಜಿ ಗಡಿ ತಾರೈ. ತಾರೈ ಜಾಸ್ತಿ ಪಾಂಡ ಎಡ್ಡೆ. ಅಂಚ ಯಾನ್ ತುಲೆ ರಡ್ಡು ಲೋಟೆ ಅರಿಕ್ ರಡ್ಡು ಗಡಿ ತಾರೈ ಪಾಡ್ದೆ. ಇತ್ತೆ ತುಲೆ ಉಂದೆನ್ ಪೂರ ಈ ಚಮಚೋಡು ರಡ್ಡು ಚಮಚ ಎಣ್ಣೆ ಪಾಡ್ದು ಉಂದೆನ್ ಲಾಯ್ಕ್ ಮಲ್ತು ಪೊತ್ಪೊಡು. ನೋಡಿ, 4 ಚಮಚ ಕೊತ್ತಂಬರಿ ಹಾಕಿದ್ದೇನೆ, 16 ಕೆಂಪು ಮೆಣಸು ಹಾಕಿದ್ದೇನೆ, ಕೊತ್ತಂಬರಿ ಅರ್ಧ, ಉದ್ದಿನ ಬೇಳೆ ಹಾಕಿದ್ದೇನೆ, ಬೇರ್ಸೊಪ್ಪು ಹಾಕಿದ್ದೇನೆ. ಇದನ್ನು ಚೆಂದ ಮಾಡಿ ಎಣ್ಣೆ ಹಾಕಿ ಹುರಿಬೇಕು. 2 ಲೋಟ ಅಕ್ಕಿ, ಮತ್ತೆ ನೋಡಿ 2 ಗಡಿ ಕಾಯಿ ಕಾಯಿ. ಈತೇನು ಲಾಯ್ಕ್ ಮಲ್ತ್ ಎಣ್ಣೆ ಪಾಡ್ದು ಪೊತ್ತು ಪಸಾರ್ಪೆ. ತುಲೆ ಲಾಯ್ಕ್ ಮಲ್ತಿಂಚ ಪೊತ್ಪೊಡು. ತುಲೆ ಒಂಜಿ ಲಿಂಬು ಗಾತ್ರದಾತ್, ಕಿಂಜ ಲಿಂಬುದಾತ್ ಪುಳಿ ಪಾಡಿಯ. ರುಚಿಗೆ ತಕ್ಕ ಉಪ್ಪು ಪಾಡೋಡು. ಉಪ್ಪು ಪಾಡ್ದು ಈ ಅರಿನ ಪಾಡ್ದು ಒಟ್ಟುಡು ಸಣ್ಣ ಕಡೆವೊಡು. ತುಲೆ ನೋಡಿ ರುಚಿ, ನಾನು ಸಣ್ಣ ಒಂದು ಲಿಂಬು ಗಾತ್ರದಷ್ಟು ಹುಳಿ ಹಾಕಿದೆ. ಮತ್ತು ಈ ಇದನ್ನು ಮತ್ತು ಅಕ್ಕಿಯನ್ನು ಒಟ್ಟಿಗೆ ಸಣ್ಣಕ್ಕೆ ರುಬ್ಬಬೇಕು. ನೋಡಿ, 1 ಚಮಚ ಹಳದಿ ಹುಡಿ ಹಾಕಿದೆ, 1 ಚಮಚ ಮಂಜಲ್ದ ಪೊಡಿ ಪಾಡ್ದ ನೆನಪು. ನನ್ನ Pathrodde ಬೇಯರೆ ತೊಂದರೆ ದೀತೆ. ನೆಕ್ ನೀರು ಮಸ್ತ್ ಪಾಡ್ಲೆ, ಒಂತೆ ನೀರು ಪಾಡೊಡ್ಜಿ. ದೇಪನ್ನ ಮುಕ್ಕಾಲೆಡ್ದು 1 ಗಂಟೆ ಮುಟ್ಟ ಬೆಯ್ಯರೆಗುಂಡು. ಅಂಚ ಯಾನ್ ನೆಕ್ ಸುಮಾರ ನೀರು ಪಾಡ್ದು ಬೆಚ್ಚಗು ದೀತೆ. ನೋಡಿ, ನಾನು ಇಡ್ಲಿ ಅಟ್ಟವನ್ನು ಇಟ್ಟೆ. ಇದಕ್ಕೆ ನಾನು ತುಂಬ ನೀರು ಹಾಕಿದೆ, ಯಾಕಂದರೆ ಸುಮಾರು ಹೊತ್ತು ಬೇಯಲಿಕ್ಕೆ ಬೇಕು, ಮುಕ್ಕಾಲರಿಂದ 1 ಗಂಟೆ ತನಕ ಬೇಯಲಿಕ್ಕೆ ಬೇಕು. ಅದಕ್ಕೆ ತುಂಬ ನೀರನ್ನು ಇಟ್ಟಿದ್ದೇನೆ. ಈ ಸರ್ ಪತ್ರಡ್ಡೆಯನ್ನು ಪತ್ತವನ ಇಂಚ ಪನ್ಪೆ ಒಂದೆರಡು ದುಂಬಾರ ವಿಡಿಯೋ ಪಾಡ್ದೆ ಪತ್ರಡ್ಡೆ ಇಂಚ ಮಲ್ಪುನ್ ಪಂದ್. ಇತ್ತೆ ಮಸ್ತ್ ಜನ ರಿಕ್ವೆಸ್ಟ್ ಮಲ್ದೇರೆ ಆಟಿಲ ಕೂಡ, ಅಂಚ ಯಾನಿತ್ತೆ ಮಲ್ತೊಂದುಲ್ಲೆ. ತುಲೆ ಒಂಜಿ ಇರದಿಯ ಮಸಾಲೆ ತುಲೆ ಈ ಹದಟುಂಡು. ಮಸ್ತ್ ತೆಳು ಮಲ್ತು ಇಂಚ ಕೊಡಿಟ್ಟು ಪತ್ತೊಡು. ಇಂಚ ತೆಳು ಮಲ್ತದು ಇಂಚ ತುಲೆ ದಂಟು ದೇಕಲೆಪಿನಿ ಪನ್ನಗ ಕಿರ್ಮುನ ಪೋಪುನು, ಕಿರ್ಮುನ ಗುಣ ಉಪ್ಪುನಿ ಜಾಸ್ತಿ ದಂಟೆಡ್. ಅದಕ್ಕೋಸ್ಕರ ದಂಟನು ಗೆಪ್ಪುನು. ನೇತು ತೆಳು ಪತ್ತನ ಆತಿ ಎಡ್ಡೆ ನೀನು ಅಡ್ಜಸ್ಟ್ಮೆಂಟ್ ಮಾಡ್ಕೊಡು. ಈಗ ಕಮ್ಮಿ ಅಂಡ ಕೊಣ ತಿನ್ನಾಂಡು ಮುಲ್ಪನೆ ಉಂಡು. ನಾನು ಅಂದಾಜಿಡು ಪತ್ತ ಇದೆ. ಇಂಚ ತೆಳು ಪತ್ತವಡು. ಐತ ಮಿತ್ತು ಕುಡಂಜೀರೆ ತುಲೆ ಒಂದು ಇಂಚ ದಿಂಡ ಒಂದು ಇಂಚ ದಿಯೋಡು ಕುಡ.
ಇಂಚೆನೆ ಸಾಧಾರಣ ಒಂಜಿ ಎಡ್ಮ ಇರೇನ ಇಂಚೆನೆ ದಿವು. ಗಟ್ಟಿನ ಒರ್ಮೆ ಮಲ್ತದ ಬೇಯರೆಗ್ ದಿಯೆ. ಸಟ್ಟಿಗೆ ಮಲ್ತದ ನಡುಟು ಜಾಗ ಬಿಡೋಡು ಸಿಕೆ ಬರ್ರೆಗ್. ನಾನು ಅವನೇನು 1 ಗಂಟೆ ಬೇಯರೆ ಬಿಡೋಡು. ನೋಡಿ, ನಾನು ಎಲ್ಲ ಸೆಟ್ ಮಾಡಿ ಎಲ್ಲ ಬೇಯಲಿಕ್ಕೆ ಇಟ್ಟೆ ಗಟ್ಟಿಯನ್ನು. ಇನ್ನು 1 ಗಂಟೆ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಮಿಡ್ಲಲ್ಲಿ ನೋಡಿ, ಸೆಕೆ ಹೋಗಲಿಕ್ಕೆ ಜಾಗ ಬಿಡಬೇಕು. ಈಗ ಬಾಯಿ ಮುಚ್ಚಿ ಬೇಯಿಸುವ. ನೋಡಿ, ಎಷ್ಟು ಚಂದ ಕುತ್ಕೊಂಡಿದೆ ನೋಡಿ Pathrodde. ತುಲೆ, ಏತು ಪೊರ್ಲು ತೋಜುಂಡು ತುಲೆ. ಅಲ್ಲಿ ಒಂದು ಫೋಟೋ ತೆಗಿ. ತುಲೆ ಪತ್ರೊಡೆ. ಅದು ಪದ್ಯ ಹಾಕುದಲ್ಲ. ಝೂಮ್ ಮಾಡಿ ಮತ್ತೆ ಮಾತಾಡಿದ್ದು ಬರುವುದಿಲ್ಲ. ತಲೆ 1 ಗಂಟೆ ಬಾಯಿ ಮುಚ್ಚಿದ್ದು ಬೇಯರೆ ಬಿಡೋಡು. ಗಟ್ಟಿ ಬೇಯ್ತಂತಲೆ. ಗಟ್ಟಿ ಬೇಯ್ತಿ ಕೂಡಲೇ ಬಾಯಿನ ಕಲೆದು ದೀವೊಡು ಸೆಕೆ ಪೋರೆಗ್. ಓಪನ್ ದಿಯರೆ ಬಲ್ಲಿ, ಉಂದು ಬಂದ್ ದಿಯರೆ ಬಲ್ಲಿ. ಮತ್ತು ಸೆಕೆ ಪೋರೆ ಓಪನ್ ದೀವೊಡು. ಬೊಕ್ಕ ಕಟ್ ಮಲ್ಪುಗ. ಕಟ್ ಮಲ್ತದ ಫ್ರೈ ಮಲ್ಪೊಲಿ, ಒಗ್ಗರಣೆ ಪಾಡೊಲಿ, ಏನೆಲ್ಲ ಮಲ್ಪೊಲಿ. ತಲೆ ಚಪ್ಪೆ ಆ್ಯಂಡ್ ಗಟ್ಟಿನ ಕಲೆದಿಯೆ. ತಲೆ ಏತ್ ಪೊರ್ಲು ಬೈದಂತಲೆ ಗಟ್ಟಿ. ತೂವನಗನೆ ತಿನ್ಕ ಪಂದ್ ಮನಸಾಪುಂಡು. ಎನ್ನ ಕಣನೆ ಉಲಮೈ ಪೊಗ್ಗಿನರೆ ಪಂಡೇರು, ಮಮತ ಏನು ಕಮ್ಮೆನ ಬರೊಂದುಂಡು, ಏನೇ ಇನಿತ ಸ್ಪೆಷಲ್ ಪಂದ್. Pathrodde ಅಂದ್ ಪಂಡೆ. ಬಾರಿ ಕಮ್ಮೆನ ಬರೊಂದುಂಡು ಪಂಡೇರು. ಇತ್ತೆ ಒಂದೇನು ಫ್ರೈ ಮಲ್ತ್ ಕೊರೊಡು, ಬೇಗ ಫ್ರೈ ಮಲ್ತ್ ಕೊರ್ಲ ಪಂದ್ ಪಂಡೇರು. ಇಂಚೆನೆ ಗಟ್ಟಿ ತಿಂಡೇರು, ಬಾರಿ ಟೇಸ್ಟ್ ಆತುಂಡು ಪಂಡೇರು. ನಿಗುಲ ಇಂಚೆನೆ ಮಲ್ಪುಲೆ. ತುಲೆ, ಸ್ಲೈಸ್ ಮಲ್ತದ ಕಟ್ ಮಲ್ತೆ ರಡ್ಡ್ ಗಟ್ಟಿನ. ಉಂದೆನ್ ಎಣ್ಣೆಡ್ ಫ್ರೈ ಮಲ್ಪೆರೆಂಡು. ನೋಡಿ, ಸ್ಲೈಸ್ ಮಾಡಿ ಕಟ್ ಮಾಡಿದೆ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕುಂಟು ತವದಲ್ಲಿ. ತವದಿದು ಐಕ್ ಒಂತೆ ಎಣ್ಣೆ ಪಾಡಿಯೆ. ನೋಡಿ, ತವ ಇಟ್ಟೆ ನಾನು, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದೆ. Pathrodde. ನಾನು ಪತ್ರೊಡೆ ಜಾಸ್ತಿ ಇತ್ತು ಯಾನು ಹೊಸ ಹೊಸದು ದೀಯ ಇಂಚ ಐಟಸ್ರದೊಂತೆ ಚಟ್ಟೆದ ಲೆಕ್ಕ ಬತ್ತಂಡು. ಒಂಜಿ ರಡ್ಡ್ ಮುಂಚ ಮೂಜಿ ಮಲ್ಪುನಾಂಡ ರೌಂಡ್ ಬೈದು ಮೇಲು ಮೇಲು ದೀನ ಐಟಸ್ರದ. ಆಂಡ ಟೇಸ್ಟ್ ಭಾರಿ ಸೂಪರ್ ಆತಂಡು. ಸ್ಲೋ ಫ್ಲೇಮ್ ದೀವೊಡು. ಒಂಜಿ ಸೈಡ್ ಫ್ರೈ ಆಯ್ಬಕ್ಕ ಕುಡೊಂಜಿ ಸೈಡ್ ಫ್ರೈ ಮಾಡಬೇಕು. ನೋಡಿ, ನಾನು ತುಂಬ ಗಟ್ಟಿ ಇದ್ದದ್ರಿಂದ ಸ್ವಲ್ಪ ಮೇಲೆ ಮೇಲೆ ಇಟ್ಟೆ. ಆದ್ದರಿಂದ ಸ್ವಲ್ಪ ಒತ್ತಿದ ಹಾಗೆ ಆಗಿ ಶೇಪ್ ಸ್ವಲ್ಪ ಚೆಟ್ಟೆ ಬಂದಿದೆ. ಟೇಸ್ಟ್ ತುಂಬ ಒಳ್ಳೆಯದುಂಟು ನೋಡಿ. ಲೇಯರ್ ಲೇಯರ್ ಉಂಟು, ಲೇಯರ್ ಲೇಯರ್ ಬೈದುಂಡು.
ಸೈಡ್ ಫ್ರೈ ಆಂಡ್ ನಾನು ಅವನೇನು ಮೊಗುಚಿದ್ದು ಪಾಡ್ಗ. ಒಂದು ಸೈಡ್ ಮೊಗುಚಿದ್ದು ಪಾಡಿಯ. Attildarasi Mamathakka ನ ಕೈ ರುಚಿಟ್ಟು ನಲ್ಲಿ ರುಚಿಯಾಯಿನ Pathrodde ಒಂಜಿ ರೆಡಿ ಆಂಡ್ ತುಲಿ. ತವಟು ಫ್ರೈ ಮಲ್ದಿನ Pathrodde ರೆಡಿ ಆಂಡ್.